ജയിലിൽ കിടന്നിട്ടുള്ളത് പണ്ഡിറ്റ് ജവഹർലാൽ നെഹ്റുവാണ്.
ಆಧುನಿಕ ಭಾರತದ ಶಿಲ್ಪಿ, ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ, ಮಾಜಿ ಪ್ರಧಾನಿ ದಿವಂಗತ ಜವಹರಲಾಲ್ ನೆಹರು ಈ ಜಗತ್ತು ಕಂಡ ಅತ್ಯುತ್ತಮ ರಾಜತಾಂತ್ರಿಕರು ಮತ್ತು ಮಹಾನ್ ಮೇಧಾವಿಗಳಾಗಿದ್ದಾರೆ. ದೇಶ ವಿಭಜನೆಯ ಮಾಯದ ಗಾಯ, ಬಡತನ, ನಿರಕ್ಷರತೆ, ಕನಿಷ್ಠ ಆಹಾರ ಧಾನ್ಯಗಳ ಸಂಗ್ರಹ ಇತ್ಯಾದಿ ಇದ್ದ ಅತಿ ಹಿಂದುಳಿದ ಭಾರತವನ್ನು ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರಗಳ ನೆಲೆಗೆ ತರುವಲ್ಲಿ ನೆಹರು ವಹಿಸಿದ ಪಾತ್ರ ಮಹತ್ವದ್ದು. ಬ್ರಿಟಿಷರು ಹಾವಾಡಿಗರ ದೇಶವೆಂದು ಲೇವಡಿ ಮಾಡಿದರೂ ಸಾರ್ವತ್ರಿಕ ಚುನಾವಣೆ ಮೂಲಕ ಭಾರತವು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹಿರಿಮೆ ಗಳಿಸಲು ನೆಹರು ಕಾರಣಕರ್ತರಾಗಿದ್ದರು. ದೇಶದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸುದೀರ್ಘಕಾಲ ಜೈಲುವಾಸ ಅನುಭವಿಸಿದ ನೆಹರು ಅಪ್ಪಟ ಜಾತ್ಯತೀತ ಮನೋಭಾವ ಹೊಂದಿದ್ದ ಧೀಮಂತ ನಾಯಕರಾಗಿದ್ದರು. ಈ ಮಹಾನ್ ಮುತ್ಸದ್ದಿಯ ಸ್ಮೃತಿ ದಿನಾಚರಣೆ ನಡೆಸುವುದು ಜೀವನ ಸೌಭಾಗ್ಯ ಎಂದು ಕಾಂಗ್ರೆಸ್ ಸೇವಾದಳ ರಾಜ್ಯಾಧ್ಯಕ್ಷ ಶ್ರೀ ರಮೇಶ್ ಕರುವಾಚೇರಿ ಹೇಳಿದ್ದಾರೆ. ಜವಹರಲಾಲ್ ನೆಹರು ಜನ್ಮ ದಿನಾಚರಣೆಯ ಪ್ರಯುಕ್ತ ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಹೊಸಂಗಡಿ ಗೇಟ್ವೇ ಆಡಿಟೋರಿಯಂನಲ್ಲಿ ನಡೆದ ನೆಹರು ಸ್ಮೃತಿ ದಿನಾಚರಣೆ ಉದ್ಘಾಟಿಸಿ ಅವರು ಮಾತನಾಡಿದರು. ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಮೊಹಮ್ಮದ್ ಡಿಎಂಕೆ ಅಧ್ಯಕ್ಷತೆ ವಹಿಸಿದ್ದರು. ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಸೋಮಶೇಖರ ಜೆಎಸ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಸಭೆಯಲ್ಲಿ ನೇತಾರರಾದ ಶ್ರೀಮತಿ ಶಾಂತಾ ಆರ್ ನಾಯ್ಕ್, ಪುರುಷೋತ್ತಮ ಅರಿಬೈಲ್, ಅನೀಫ್ ಪಡಿಞಾರ್, ಬಾಬು ಬಂದ್ಯೋಡ್, ಮನ್ಸೂರ್ ಬಿಎಂ, ಇಬ್ರಾಹಿಂ ಐಆರ್ಡಿಪಿ, ಸತ್ಯನ್ ಸಿ ಉಪ್ಪಳ, ಪಿಎಂ ಖಾದರ್ ಹಾಜಿ, ಮೊಹಮ್ಮದ್ ಮಜಾಲ್, ದಿವಾಕರ ಸೇರಿದಂತೆ ಹಲವರು ಪಾಲ್ಗೊಂಡರು.
ಪತ್ತು ವರ್ಷ ಆಡಳಿತ ಬರ್ತನಂಚಿನ ಪ್ರಧಾನಿ ಆಯಿನ ನರೇಂದ್ರ ಮೋದಿಗೆ ಜವಹರ್ಲಾಲ್ ನೆಹರು ಗೊತ್ತಿಜ್ಜಿ. ಆ ಅಂಚಿನ ಅವಸ್ಥೆ ತುಳೆ ಭಾರತ ದೇಶದ ಮರ್ಯಾದೆಯನ್ನು ಒರಿತದೆ ಗಣತೆನ ವಿಶ್ವಡು ಎತ್ತು ತೋಜಾಯಿನಂಚಿನ ನಮ್ಮ ದೇಶದ ಮಾಜಿ ಪ್ರಧಾನಿ ದಿವಂಗತ ಜವಹರ್ಲಾಲ್ ನೆಹರು ಆರ್ನ ಪುದರ್ ಗೊತ್ತಿಜ್ಜಿ ಬಂಡ ಇನ್ನೆರಡು ಬಲ್ಲ ಅವಸ್ಥೆ ದಾದ ಸ್ವಾಮಿ ಸ್ವಾಮಿ ಅಂಚಾದ ಪುಡಗ ಆ ವಿಷಯಕ್ಕೆ ಪೋಪುಜಿ, ರಾಜ್ಯಕ್ಕೆ ವಿಷಯ ಬಾತೆರೆ ಪೋಪುಜಿ. ನನದು ಅನುಸ್ಮರಣ ವಾಸನ ಆ ಸೋಮಶೇಖರ್ ಮಲ್ಪೆರುಳ್ಳೇರು. ಅಂಜನೆ ನಮ್ಮ ಉದ್ಘಾಟಕರಾಯಿ ನೆಂಚಿನ ರಮೇಶ್ ಕರೇಚೇರಿ ಮಲ್ಪೆರುಳ್ಳೇರು. ಇಡೀ ಕಾರ್ಯಕ್ರಮ.
ജയിലിൽ കിടന്നിട്ടുള്ളത് പണ്ഡിറ്റ് ജവഹർലാൽ നെഹ്റുവാണ്. ഏറ്റവും ഇന്ത്യയിലെ ധനാഢ്യനായ ഏറ്റവും വലിയ സമ്പന്നനും ഏറ്റവും അറിയപ്പെടുന്ന ലോയറുമായ മോട്ടിലാൽ നെഹ്റുവിന്റെ പൊന്നോമന പുത്രൻ അദ്ദേഹത്തിന്റെ വിദ്യാഭ്യാസ കാലഘട്ടത്തിന് ശേഷം മഹാത്മജിയുമായി ബന്ധപ്പെട്ട് അന്ന് ഇന്ത്യൻ സ്വാതന്ത്ര്യ സമരത്തിന്റെ മുന്നണി പോരാളികളിൽ ഒരുപക്ഷെ മഹാത്മജിയുടെ വലത് കൈയായിരുന്നു അദ്ദേഹം. പക്ഷേ സ്വാതന്ത്ര്യ സമര കാലഘട്ടം കൊടുമ്പിരി കൊണ്ടപ്പോൾ ഒട്ടേറെ ജയിൽവാസം അനുഭവിക്കുന്ന തന്റെ ഏക മകന് വേണ്ടി ഒരുപാട് തവണ മോട്ടിലാൽ നെഹ്റു അന്ന് ഗാന്ധിജിയോട് അപേക്ഷിച്ചു അത്രേ, എന്റെ മകനെ വിട്ടുതരണം, എനിക്ക് എനിക്ക് ആകെ ഒരു മകനേ ഉള്ളൂ, ആ മകനെ എനിക്ക് വിട്ടുതരണം.